ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ವರ್ಗ ಸಮೀಕರಣ ಅಧ್ಯಾಯ ನಾಲ್ಕು. ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣಗಳು ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ನಾಲ್ಕನೇದ್ದು. Four point two question number four. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಮುನ್ನೂರ ಅರವತ್ತೈದು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ದೇರ್ಫಾರ್ ಮೊದಲನೆಯ ಧನಪೂರ್ಣಾಂಕ ಮೊದಲನೆಯ ಧನಪೂರ್ಣಾಂಕ ಮೊದಲನೆಯ ಧನಪೂರ್ಣಾಂಕವು ಎಕ್ಸ್ ಆಗಿರಲಿ. ಎರಡನೆಯ ಧನಪೂರ್ಣಾಂಕ ಪೂರ್ಣಾಂಕವು ಎಕ್ಸ್ ಪ್ಲಸ್ ಒನ್. ಮೊದಲನೆಯ ಧನಪೂರ್ಣಾಂಕ ಎಕ್ಸ್, ಏನೇ ಎರಡನೆಯ ಧನಪೂರ್ಣಾಂಕ ಎಕ್ಸ್ ಪ್ಲಸ್ ಒನ್. ಹೇಳಿಕೆಯಂತೆ ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ ವರ್ಗಗಳ ಮೊತ್ತ ವರ್ಗಗಳ ಮೊತ್ತ x plus x plus one ಮೊತ್ತ ಮೀನ್ಸ್ ಪ್ಲಸ್ ವರ್ಗ means x square x plus one bracket square. ವರ್ಗಗಳ ಮೊತ್ತ x square x plus one equal to three sixty five. X ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್ ಇಡ್ರಿ, x plus one bracket square supplying a plus b bracket square formula. ಇಲ್ಲಿ a plus b bracket square formula ಸೂತ್ರವನ್ನು ಬಳಕೆ ಮಾಡಿದ್ದೇವೆ. A square plus b square plus two a b. X plus one bracket ಸ್ಕ್ವೇರ್ಗೆ a plus b bracket square ಫಾರ್ಮುಲನ್ನು ಬಳಕೆ ಮಾಡಿದ್ದೆವು. ಎಕ್ಸ್ ಸ್ಕ್ವೇರ್ಗೆ x square plus x plus one bracket square means a square plus b square plus two a b means x square plus one square plus two x into one equal to three sixty five. X square x square Two x square ಆಯ್ತು. X x two x square ಆಯಿತು. One square one, two x two x into one ಅದಾಯಿತು two X ಆಯಿತು. ಇದು ಒಳಗೆ ತಗೋರಿ, minus three sixty five equal to zero. Two x ಸ್ಕ್ವೇರ್ಗೆ ಟೂ ಎಕ್ಸ್ ಇಟ್ಕೋರಿ, ಪ್ಲಸ್ ಟೂ ಎಕ್ಸ್ ಆಯಿತು. ತ್ರೀ ಸಿಕ್ಸ್ಟಿ ಫೈವ್ ಒಳಗೆ ಒನ್ ಮೈನಸ್ ಮಾಡಿರಿ, ಮೈನಸ್ ತ್ರೀ ಸಿಕ್ಸ್ಟಿ ಫೋರ್ ಆಯಿತು, equal to zero. Two x square plus two x minus three sixty four. ನೋಡಿರಿ, ಅಷ್ಟು ಟೂಲೇ ಡಿವೈಡ್ ಆಗ್ತೈತೆ ನೋಡಿರಿ, ಎರಡರಲ್ಲಿ ಡಿವೈಡ್ ಆಗ್ತೈತಿ. ಸೊ ಎರಡು ಒಂದಲೇ ಎರಡು means x square plus x minus one eight two minus one eighty two. ಎರಡರಲ್ಲಿ ಭಾಗ ಮಾಡಿದ್ರೆ one eighty two equal to zero. ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿದ್ರೆ minus one eighty two x square ಆಯಿತು. One eighty two x square factor ಮಾಡಬೇಕು, ಕೂಡಿಸಿ ಕಳೆದರೆ ಒಂದು ಬರಬೇಕು. Forty into thirteen means minus one eighty two, biggest sign plus, ಇದು minus. X square plus fourteen x minus thirteen x minus one eighty two. ಇಲ್ಲಿ ಎಕ್ಸ್ ಕಾಮನ್ ತಕ್ಕೋರಿ, ಎಕ್ಸ್ ಪ್ಲಸ್ ಫೋರ್ಟೀನ್, ಇಲ್ಲಿ ಮೈನಸ್ ಥರ್ಟೀನ್ ಕಾಮನ್ ತಕ್ಕೋರಿ. X minus minus plus minus thirteen into fourteen one eighty two. X minus thirteen x minus thirteen x plus fourteen x plus fourteen ಎರಡು ನೋಡ್ರಿ, ಒಂದು ಎರಡು ರೀ, ಎಕ್ಸ್ ಪ್ಲಸ್ ಫೋರ್ಟೀನ್ ಆಯಿತು. ಇದು ಎಲ್ಲಿ ಇಡ್ತೀವಿ ನೋಡ್ರಿ, ಎಕ್ಸ್ ಮೈನಸ್ ಥರ್ಟೀನ್ ಇನ್ನೊಂದು ಎಕ್ಸ್ ಪ್ಲಸ್ ಫೋರ್ಟೀನ್ ಆಯಿತು. X minus thirteen equal to zero, x equal to plus thirteen. X plus fourteen equal to zero, x equal to minus fourteen. ಇಲ್ಲಿ ನೋಡ್ರಿ, ಈಗ ಪಾಸಿಟಿವ್ ಥರ್ಟೀನ್ ಬಂತು. So x x plus one, x means thirteen, x plus one Thirteen plus one fourteen ಆಯಿತು. ಎರಡು ಧನಪೂರ್ಣಾಂಕಗಳು ಎರಡು ಧನಪೂರ್ಣಾಂಕಗಳು ಎರಡು ಧನಪೂರ್ಣಾಂಕಗಳು ಎರಡು ಧನಪೂರ್ಣಾಂಕಗಳು thirteen and fourteen. Class ten ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಪ್ರಶ್ನೆ ಐದನೇದು. ಐದನೇ ಪ್ರಶ್ನೆ, ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕಿರಣವು ಉದ್ದದ ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ಒಂದು ರಫ್ ಡಯಾಗ್ರಾಮ್ ತೆಗಿತೀವಿ ನೋಡ್ರಿ. ರಫ್ ಡಯಾಗ್ರಾಮ್, ಇದಕ್ಕೆ ಎ ಬಿ ಸಿ ಹೆಸರು ಕೊಡ್ರಿ, ಎ ಬಿ ಸಿ ಹೆಸರು ಕೊಡ್ರಿ. ತ್ರಿಭುಜದ ಪಾದವು ಎಕ್ಸ್ ಸೆಂಟಿಮೀಟರ್, ಅಂದರೆ ಇದು ಪಾದವು ಎಕ್ಸ್ ಸೆಂಟಿಮೀಟರ್. ತ್ರಿಭುಜದ ಎತ್ತರವು ಎಕ್ಸ್ ಮೈನಸ್ ಸೆವೆನ್ ಸೆಂಟಿಮೀಟರ್, ಅಂದರೆ ಇದು ಎಕ್ಸ್ ಮೈನಸ್ ಸೆವೆನ್ ಸೆಂಟಿಮೀಟರ್ ಆಯಿತು. ವಿಕಿರಣದ ಉದ್ದ ಉದ್ದವು ಕೊಟ್ಟ ನೋಡ್ರಿ ಹದಿಮೂರು ಸೆಂಟಿಮೀಟರ್. ಈಗ ನಾವಿಲ್ಲಿ ಇದು ಹದಿಮೂರು ಸೆಂಟಿಮೀಟರ್. ನಾವಿಲ್ಲಿ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪ್ರಮೇಯ ಪ್ರಕಾರ A C square A B square plus B C square. A C square ಹದಿಮೂರು square A B x x minus seven square B C x square ಆಯಿತು. ಹದಿಮೂರು square one sixty nine x minus seven means a minus b bracket square formula use ಮಾಡ್ತಾರೆ. A square plus b square minus two a b x minus seven bracket square means a minus b bracket ಸೂತ್ರವನ್ನು ಬಳಕೆ ಮಾಡಿದ್ದೇವೆ. A square plus b square minus two a b ಅಂದರೆ x square plus seven square minus two into x into seven plus x square. One sixty nine x square plus seven seven forty nine forty nine two into x into seven ಅಷ್ಟು ಇಂಟು ಮಾಡಿರಿ, ಇದು minus fourteen x plus x square. E x E x two one sixty nine ಅಷ್ಟು ಹೇಳ್ರಿ, ಟೂ ಎಕ್ಸ್ ಸ್ಕ್ವೇರ್ ಆಯಿತು minus fourteen x plus forty nine. Two x square minus fourteen x plus forty nine ಇದು ಈ ಕಡೆ ತೊಗೊಂಬರ್ರಿ minus one sixty nine. Two x square minus fourteen x one sixty nine ಒಳಗೆ ಫಾರ್ಟಿ ಮೈನಸ್ ಮಾಡಿರಿ. ಸೊ ಮೈನಸ್ ಬಿಗ್ಗೆ ಸೈನ್ ಮೈನಸ್ ಐತಿ, ಮೈನಸ್ ಒನ್ ಟ್ವೆಂಟಿ ನೋಡಿರಿ. ಇದು ಒಂದು ಆದರ್ಶ ರೂಪದಲ್ಲಿ ಇವತ್ತು ಇದು ಸಮೀಕರಣ ಬಿಡಿಸೋಣ. Two x square minus fourteen x minus one twenty equal to zero. ಮೊದಲನೇ ಪದ ಕೊನೆ ಪದ ಮೈನಸ್ ಒನ್ ಟ್ವೆಂಟಿ ನೋಡಿರಿ, ಡಬಲ್ ಆಗ್ತೈತೆ. ಟೂಲೇ ಡಿವೈಡ್ ಮಾಡಿದ್ರು ಬರ್ತೈತಿ, ಟೂಲೇ ಡಿವೈಡ್ ಮಾಡಿಬಿಡೋಣ. ಎಲ್ಲ ಟೂಲೇ ಡಿವೈಡ್ ಮಾಡಿಬಿಡ್ರಿ. ಟೂಲೇ ಡಿವೈಡ್ ಮಾಡಿದ್ರೆ x square minus seven x minus sixty ನೋಡಿ, ದೊಡ್ಡದಾದ ಟೂಲೇ ಡಿವೈಡ್ ಮಾಡಿಬಿಟ್ಟು ನೋಡಿರಿ. X square seven x ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿದ್ರೆ ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್. ಈಗ ಅರವತ್ತು ಫ್ಯಾಕ್ಟರ್ ಮಾಡಿದರೆ ಕೂಡಿಸಿದ ಏಳು ಬರಬೇಕು ನೋಡ್ರಿ. Twelve into five, twelve five ಝ sixty. So minus plus twelve ಒಳಗೆ ಫೈವ್ ತೆಗೆದರೆ ಸೆವೆನ್ ಉಳಿತೈತೆ. X square minus twelve x minus ತೋರಿದು minus twelve x plus five x minus sixty. X common, x minus twelve, ಇಲ್ಲಿ five common, x minus twelve, x plus five, x minus twelve, x ಎರಡು ನೋಡ್ರಿ ಒಂದು ಇಡ್ರಿ, ಎಕ್ಸ್ ಮೈನಸ್ ಟ್ವೆಲ್ ಆಯಿತು. X plus five equal to zero, x equal to minus five, x minus twelve equal to zero, x equal to plus twelve ಆಯಿತು. ಈಗ ನಾವು ಇಲ್ಲಿ ಪಾಸಿಟಿವ್ ಅನ್ನೇ ಹಿಡಿಬೇಕು. ಸೊ there for ತ್ರಿಭುಜದ ಪಾದ ತ್ರಿಭುಜದ ಪಾದವು ಪಾದವು ಅಂದರೆ ಎಕ್ಸ್ ಪಾಸಿಟಿವ್ ಹಿಡಿಬೇಕು, x equal to twelve centimetre. ತ್ರಿಭುಜದ ಎತ್ತರ ಎತ್ತರವು x minus seven means twelve minus seven, twelve minus seven means five ಹತ್ತು. ಸೊ ಎರಡು ಭಾಗಗಳ ಉದ್ದ ಅಂದರೆ ಐದು ಮತ್ತು ಹನ್ನೆರಡು. ಪಾದ ಹನ್ನೆರಡು ಸೆಂಟಿಮೀಟರ್, ಎತ್ತರ ಐದು ಸೆಂಟಿಮೀಟರ್ ಬರೀಬೇಕು. ಮುಂದಿನ ಲೆಕ್ಕ ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡು ಸಂಖ್ಯೆ ಅಂದರೆ ಪ್ರಶ್ನೆ ಸಂಖ್ಯೆ ಆರನೇದು. ಆರನೇ ಪ್ರಶ್ನೆ, ಒಂದು ಗುಡಿ ಕೈಗಾರಿಕೆಯ ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆ ಮಡಿಕೆಗಳನ್ನು ತಯಾರಿಸುತ್ತಾರೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ರೂಪಾಯಿಗಳಲ್ಲಿ ಆ ದಿನ ತಯಾರಿಸಿದ ಮಡಿಕೆಗಳಲ್ಲಿ ಸಂಖ್ಯೆ ಎರಡರಷ್ಟಕ್ಕಿಂತ ಮೂರು ಹೆಚ್ಚಾಗಿರುವುದನ್ನು ಗಮನಿಸಲಾಯಿತು. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವು ತೊಂಬತ್ತು ರೂಪಾಯಿ ಆದರೆ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯನ್ನು ಹಾಗೂ ಪ್ರತಿ ಮಡಿಕೆಯ ವೆಚ್ಚವನ್ನು ಕಂಡುಹಿಡಿಯಿರಿ. ಆ ದಿನ ತಯಾರಿಸಿದ ಆಟಿಕೆಗಳ ಸಂಖ್ಯೆ ಎಕ್ಸ್ ಅಥವಾ ಮಡಿಕೆಗಳ ಸಂಖ್ಯೆ ಎಷ್ಟು?
ಆಟಿಕೆ ಉತ್ಪಾದನಾ ವೆಚ್ಚವು ಎರಡರಷ್ಟಕ್ಕಿಂತ ಮೂರು ಹೆಚ್ಚಾಗಿರುವುದು means two x plus three. ಒಟ್ಟು ಉತ್ಪಾದನಾ ಉತ್ಪಾದನಾ ಇದು ಗುಣಲಬ್ಧ ಮಾಡಿರಿ, x into two x plus three equal to ತೊಂಬತ್ತು. X into two x two x square, x into three three x. ಇದು ಇನ್ಸೈಡ್ ತಗೋರಿ, ಒಳಗೆ ಮೈನಸ್ ಆಗುತ್ತೆ, minus ninety equal to zero. ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿರಿ. ಮೊದಲನೇ ಸಂಖ್ಯೆ ಕೊನೆ ಸಂಖ್ಯೆ ಗುಣಾಕಾರ ಮಾಡಿದ್ರೆ minus one eighty x square. So one eighty x square ನಾವು ಫ್ಯಾಕ್ಟರ್ ಮಾಡಿದ್ರೆ ನೋಡ್ರಿ, ಹದಿನೈದು ಗುಂಡ್ಲೆ ಹನ್ನೆರಡು, ಒನ್ ಏಯ್ಟಿ. ಇದು ಪ್ಲಸ್ ತಗೋರಿ, ಇದು ಮೈನಸ್ ತಗೋರಿ. Two x square plus fifteen x minus twelve x minus ninety. ಇಲ್ಲಿ ಕಾಮನ್ ಎಕ್ಸ್ ತಗೋರಿ, ಟೂ ಎಕ್ಸ್ ಪ್ಲಸ್ ಫಿಫ್ಟೀನ್, ಇಲ್ಲಿ ಕಾಮನ್ ಸಿಕ್ಸ್ ತಗೋರಿ, six two ಝ twelve plus minus plus minus six fifteen ಝ ninety. X minus six x minus six two x plus fifteen two x plus fifteen. ಇಲ್ಲಿ ಬರ್ತೀವಿ ನೋಡ್ರಿ, x minus six x minus six, ಇದು two x plus fifteen two x plus ಎರಡು ಒಂದು ಹೇಳ್ರಿ, two x plus fifteen. X minus six equal to zero, x equal to plus six. Two x plus fifteen equal to zero, two x equal to minus fifteen, x equal to minus fifteen by two. ನೋಡಿರಿ, ಇದು ಎಕ್ಸ್ ಈಕ್ವಲ್ ಟು ಸಿಕ್ಸ್ ಬಂತು.
Two x plus three, two x plus three, two into x means six, six plus three, two plus twelve plus three, ಇದು ಫಿಫ್ಟೀನ್ ಆಯಿತು. ಅಂದರೆ ಆಟಿಕೆಗಳ ಸಂಖ್ಯೆ ಆರು, ಪ್ರತಿಯೊಂದು ಆಟಿಕೆ ಬೆಲೆ ಪ್ರತಿಯೊಂದು ಆಟಿಕೆಗಳ ಬೆಲೆ ಹದಿನೈದು ರೂಪಾಯಿ. ಆಟಿಕೆ ಸಂಖ್ಯೆ ಆರು, ಬೆಲೆ ಹದಿನೈದು ರೂಪಾಯಿ. ಸೊ ಈ ಥರ ಹೆಚ್ಚಿನ ವಿಡಿಯೋಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.